ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು. ಬರೀ ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ, ರವಿವಾರ ಮತ್ತು ಸೋಮವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ರವಿವಾರ ಬೆಳಿಗ್ಗೆ ಟೈಮ್ ಐದೂವರೆ ಆಗೈತ್ರಿ. ತನು ಇದ್ರೆ ಬಸ್ ಸ್ಟ್ಯಾಂಡ್ಗೆ ಬಂದಿನ ಬರ್ರಿ ಪಾಪ ಅಂತೇಳಿ ಕಾಲ್ ಮಾಡಿದ್ಲು. ಹಂಗಾಗಿ ನಮ್ಮ ಮನೆಯವ್ರನ್ನು ತನು ಕರ್ಕೊಂಬರಾಕ ಬಸ್ ಸ್ಟ್ಯಾಂಡ್ಗೆ ಹೊಂಟಾರ ನೋಡ್ರಿ. ಇವಾಗ ಎದ್ದು ಅವರು ಮುಖ ತಕ್ಕೊಂಡು ತನಗೆ ಕರ್ಯಾಕೆ ಹೋದ್ರು. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಕಸ ಗುಡಿಸೋದು, ಹೊರಗಡೆ ನೀರು ಹಾಕೋದು, ಮತ್ತು ಬಾಗ್ಲ ಎಲ್ಲ ಒರೆಸೋದು. ಇವತ್ತು ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಬಾಗ್ಲದೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡ್ಬೇಕಲ್ಲ, ಬಾಗಿಲು ಪೂಜೆ. ಹಾಗಾಗಿ ಬಾಗ್ಲ ಮತ್ತು ಎಲ್ಲನೂ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜಳಕ ಎಲ್ಲ ಮುಗಿಸ್ಬೇಕು. ಮತ್ತು ಇನ್ನು ತನು ಮತ್ತು ಮನು ಅರ್ಬಿ ತಂದಿದ್ದವನ್ನೆಲ್ಲ ತೊಳೆದು ಹಾಕ್ಬೇಕ್ರಿ. ಮನು ಇದ್ರೆ ನಾನೇ ತೊಳ್ಕೊತೀನಿ ಮಮ್ಮಿ ಅಂತ ಹೇಳಕ್ಕಂತಾನು, ಆದ್ರೆ ನಮ್ಮ ತನು ತೊಳ್ಯಾಕೆ ಹೋಗಂಗಿಲ್ಲ ರೀ. ಆಕಿಗೆ ಅರ್ಬಿ ತೊಳೆಯೋದಂದ್ರೆ ಸ್ವಲ್ಪ ಕಷ್ಟನೇ. ಹಾಗಾಗಿ ಮತ್ತು ಒಯ್ದಿದ್ದು ಬ್ಯಾಗು ಮತ್ತು ಅರ್ಬಿ ಎಲ್ಲ ತೊಳಿಬೇಕಲ್ರಿ. ಹಾಸ್ಗೆ ಅದು ಮನೂ ಅಂತೂ ಜಾಸ್ತಿ ಅದಾವು, ಮತ್ತು ತನೂ ಎಲ್ಲ ಅರ್ಬಿ ತೊಗೊಂಡು ಹೋಗ್ಯಾಳು. ಮತ್ತು ಮನೆಯೆಲ್ಲ ಸ್ವಚ್ಛ ಮಾಡಿ ಐತಲ್ರಿ, ಹಂಗೆ ಇಡಾಕೂ ಬರಲ್ಲ, ಅವನ್ನೆಲ್ಲ ಸ್ವಚ್ಛ ಮಾಡಬೇಕಾಗುತ್ತೆ. ಫಸ್ಟಿಗೆ ನಾನು ಬಾಗಿಲೆಲ್ಲ ಒರೆಸ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊಳಕತ್ತಿದ್ದೆ. ಮತ್ತು ನಮ್ಮ ಮನೆಯವರು ತನನ್ನು ಕರ್ಕೊಂಡು ಬಂದರು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದಿತ್ತು. ಇನ್ನು ಅರ್ಬಿ ಅಷ್ಟು ತೊಳೆದು ಹಾಕ್ಬಿಟ್ಟು ಜಳಕ ಮಾಡಬೇಕು. ತನಗಿದ್ರೆ ಫಸ್ಟಿಗೆ ಬಂದ ಕೂಡಲೇ ಬ್ಯಾಗ್ ಹೊರಗಿಟ್ಟು ಜಳಕ ಮಾಡಿಬಿಡಮ್ಮ ಅಂತ ಹೇಳಾಕತ್ತಿದ್ದೆ ರೀ. ಅಂದ್ರೆ ಆ ಕಡೆ ಈ ಕಡೆ ತಿರ್ಗಾಡೋಕ್ಕಿಂತ ಫಸ್ಟಿಗೆ ಜಳಕ ಮಾಡಿಬಿಟ್ರೆ ಫ್ರೆಶ್ ಫೀಲ್ ಆಗುತ್ತೆ, ಮತ್ತು ನನಗೂ ಎಲ್ಲ ಅರ್ಬಿ ಹಾಸಿಗೆ ಎಲ್ಲ ಒಗ್ಯಾಕ ಈಜಿ ಆಗುತ್ತಲ್ರಿ. ಹಾಗಾಗಿ ತನುಗ ಜಳಕಕ್ಕೆ ಕೈ ಕಳಿಸ್ಬಿಟ್ಟು ನಾನು ಇನ್ನು ಅರ್ಬಿ ತೊಳ್ಯಾಕೆ ಹೋಗ್ಬೇಕು ನೋಡ್ರಿ. ಸೂರ್ಯನ ಎಷ್ಟು ಮಸ್ತ್ ಬರಾಕಂತಿದ್ದ. ನಾನು ಎಲ್ಲ ಅರ್ಬಿ ತೊಳೆದು ಜಳಕ ಮಾಡಿ ಫೈನಲಿ ಬಂದೆ ನೋಡ್ರಿ. ಇನ್ನು ಬಾಗಿಲು ಪೂಜೆ ಅದೆಲ್ಲ ಮಾಡಬೇಕು. ಆಲ್ರೆಡಿ ಟೈಮ್ ಎಂಟೂವರೆ ಆಗಕ್ಕೆ ಬಂತು ನೋಡ್ರಿ. ಟೈಮ್ ಅಂತೂ ಬೆಳಗ್ಗೆ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ. ಅಂದ್ರೆ ಕೆಲಸ ಜಾಸ್ತಿ ಇದ್ದಾಗ ಅದೇ ರೀತಿ ಆಗುತ್ತೆ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ಬಾಗಿಲು ಪೂಜೆ ಮಾಡ್ಬೇಕಂತೇಳಿ ಬಾಗಿಲಿಗೆಲ್ಲ ಸ್ವಸ್ತಿಕ್ ಬರ್ಯಾಕಂತೀನಿ ನೋಡ್ರಿ. ಅಮಾಶಿಗೊಮ್ಮೆ ಈ ರೀತಿ ಮಾಡೋದು, ಬಾಗಿಲೆಲ್ಲ ಒರೆಸ್ಬಿಟ್ಟು ಸ್ವಸ್ತಿಕ ಈ ರೀತಿ ಬರ್ಕೋಬೇಕ್ರಿ. ಅದಕ್ಕೆ ಅದೊಂದು ಪದ್ಧತಿ ಇರುತ್ತೆ, ಸ್ವಸ್ತಿಕ್ ಬರ್ಯಾಗ ಇದೇ ರೀತಿ ಬರೀಬೇಕು. ಸ್ವಸ್ತಿಕ್ಕೆಲ್ಲ ಬರೆದ್ಬಿಟ್ಟು ಬಾಗಿಲಿಗೂ ಅರಿಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಒಂದು ನಿಂಬೆಹಣ್ಣು ಅದು ತೊಗೊಂಡ್ಬಿಟ್ಟು ಮೂರು ಸಲ ನಿವಾಳಿಸ್ಬಿಟ್ಟು ಕಟ್ ಮಾಡಿ ಬಾಗಿಲ ಮೇಲೆ ಇಟ್ಟು ಕಟ್ ಮಾಡಿ ಎಡ ಕಡೆಯಿಂದ ಇದ್ದಿದ್ದು ಬಲಕ್ಕೆ ಇಡಬೇಕು, ಬಲಕ್ಕೆ ಇದ್ದಿದ್ದನ್ನು ಎಡಕ್ಕೆ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು.
ಹಚ್ಬೇಕ್ರಿ. ಒಬ್ಬೊಬ್ಬರು ಕಾಯಿನೂ ಹೊಡಿತಾರೆ, ನಾವೇನು ಕಾಯಿ ಹೊಡ್ಯಂಗಿಲ್ಲ ರೀ. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡೋದು. ಈಗ ಹೊಸ್ಲು ಪೂಜೆನೂ ಮುಗಿಸ್ಬಿಟ್ಟು ಮನೆಯೊಳಗೆ ಆಮೇಲೆ ಪೂಜೆ ಮಾಡಬೇಕು. ಫಸ್ಟಿಗೆ ಹೊಸ್ಲು ಪೂಜೆ ಮಾಡ್ಬೇಕ್ರಿ. ಫೈನಲಿ ಪೂಜೆನೂ ಎಲ್ಲ ಮುಗಿಸ್ತೀವಿ ನೋಡ್ರಿ. ಹೊಸ್ಲು ಪೂಜೆ ಮತ್ತು ಜಗಲಿ ಮೇಲೆ ಪೂಜೆನೂ ಎಲ್ಲ ಮಾಡಿಬಿಟ್ಟು ಕಲ್ಟನ್ನ ಹಾಕಿದ್ದಿಲ್ಲ ನಿನ್ನೆ ನಮ್ಮ ಮನೆಯವ್ರಿಗೆ ಹಾಕ್ರಿ ಅಂತ ಹೇಳಾಕತ್ತಿದ್ದೆ. ಎಲ್ಲ ನೀಟಾಗಿ ಸರಿ ಮಾಡಿಕೊಟ್ಟೆ. ಅವರು ಅದನ್ನ ಕಲ್ಟನ್ ಹಾಕಾಕತ್ತಿದ್ರು. ನನ್ನ ಕೈ ಅಂತೂ ಫುಲ್ ಪೇನ್ ಹಾಕತ್ತಿತ್ತು. ಅಂದರೆ ಕೆಲಸ ಜಾಸ್ತಿ ಇದ್ದಾಗ ಅದೇ ರೀತಿ ಆಗುತ್ತೆ ರೀ. ಕೆಲವೊಂದು ಸಲ ಇರುತ್ತಲ್ಲ, ಮತ್ತು ಹಬ್ಬ ಅಂದಮೇಲೆ ಕೆಲಸ ಜಾಸ್ತಿ ಇರೋದನ್ನು ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅರಕೇರಿ ಅಮೋಘ ಸಿದ್ಧಗೆ ಹೋಗ್ಬರೋಣಂತ ರೆಡಿ ಆಗಿವಿ ನೋಡ್ರಿ. ಆಲ್ರೆಡಿ ಟೈಮು ಒಂಬತ್ತು ಗಂಟೆ ಆಗ್ಬಿಟ್ಟೈತಿ. ಅಂದ್ರೆ ಇವತ್ತು ದೊಡ್ಡ ಅಮಾವಾಸ್ಯೆ ಅಲ್ರಿ, ರಶ್ ಭಾಳ ಇರುತ್ತೆ, ಜಲ್ದಿನೇ ಹೋಗಬೇಕಿತ್ತು. ಆದರೂ ಲೇಟ್ ಆಗೈತಿ. ನಾನು ಸ್ವಲ್ಪ ಮುಖಕ್ಕೆ ತಲೆಗೆಲ್ಲ ಕಟ್ಕೊಂಡಿನ್ರಿ. ಯಾಕಂದ್ರೆ ಗಾಳಿ ಬಡ್ಬಿಟ್ಟಂದ್ರೆ ನನ್ನ ತಲೆ ಅಂತೂ ಸಿಕ್ಕಾಪಟ್ಟೆ ನೋಸಾಕ ಸ್ಟಾರ್ಟ್ ಆಗುತ್ತೆ. ಇಷ್ಟೆಲ್ಲ ಕಟ್ಕೊಂಡಿನಂದ್ರೂ ಬರ ಬಂದ ಕೂಡಲೇ ತಲೆ ನೋಸಾಕ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಹೊರಗಡೆ ಹೋಗಿದ್ರೆ ಹಾಗೇ ಬರಂಗಿಲ್ಲ ರೀ ಗಾಳಿಗೆ ಅದು. ಹಾಗಾಗಿ ಕಟ್ಟೆ ತಲೆಗೆಲ್ಲ ಅರ್ಬಿ ಕಟ್ಕೊಂಡು ಹೊಂಟಿದೀವಿ ನೋಡ್ರಿ. ಯಾಕಂದ್ರೆ ಇದು ಭೂತ್ನಾಳ್ ಕೆರೆ ಫುಲ್ ನೀರಂತೂ ತುಂಬಿ ಹರಿಯಾಕತೈತಿ. ಫುಲ್ ಗಾಡಿ ತೊಳೆಯೋದು ಮತ್ತು ಹಾಸಿಗೆ ತೊಳೆಯೋದು ಎಲ್ಲನೂ ಜೋರು ನಡೆದಿತ್ತು. ಊರ ಕಡೆ ಎಲ್ಲ ಹಂಗೆ ನೋಡ್ರಿ, ಕೆರೆಗೆ ಮತ್ತು ಹಳ್ಳಕ್ಕೆಲ್ಲ ಹೋಗ್ಬಿಟ್ಟು ಹಾಸಿಗೆ ಎಲ್ಲ ಹಬ್ಬ ಬಂದ್ರೆ ಅಲ್ಲೇ ತೊಳೆಯೋದು. ಅಂದ್ರೆ ಮನ್ಯಾಗ ಯಾರು ಜಾಸ್ತಿ ತೊಳೆಯಕ್ಕೆ ಹೋಗಂಗಿಲ್ಲ ರೀ. ಅವಾಗೆಲ್ಲ ಅದೇ ರೀತಿ ಮಾಡ್ತಿದ್ರು. ಇತ್ತೀಚೆಗೆ ಎಲ್ಲ ಕಡೆನೂ ಕಮ್ಮಿ ಮಾಡ್ಯಾರ. ಯಾಕಂದ್ರೆ ಊರಾಗೆಲ್ಲ ನೀರು ಜಾಸ್ತಿ ಬಿಡ್ತಾರಲ್ರಿ, ಹಂಗಾಗಿ ಮನೆ ಮುಂದೆನೇ ತೊಳೆದು ಹಾಕ್ತಾರೆ. ಅವಾಗ ನೀರು ಬಿಡ್ತಿದ್ದಿಲ್ಲ, ಎಲ್ಲರೂ ಹಳ್ಳಕ್ಕೆ ಮತ್ತು ಕೆರೆಗೆ ಹಾಸಿಗೆ ಎಲ್ಲ ತೊಗೊಂಡು ಹೋಗಿ ತೊಳ್ಕೊಂಡು ಬರ್ತಿದ್ರು, ಅಲ್ಲೇ ಒಣಗಿಸ್ಕೊಂಡ್ಬಿಟ್ಟು. ಹಾಗಾದ್ರೆ ಇದು ಭೂತ್ನಾಳ್ ಗಾರ್ಡನ. ಆಲ್ರೆಡಿ ನಾವು ಭೀ ಅರಕೇರಿ ಸಮೀಪ ಬಂದೀವಿ ನೋಡ್ರಿ. ಈ ಅಮಾಶಿಗಂತೂ ಎತ್ತುಗಳು ತೊಗೊಂಡು ಅಂದ್ರೆ ಬಂಡಿ ಹುಡ್ಕೊಂಡೆಲ್ಲ ದೇವ್ರಿಗೆ ಬರ್ತಾರೆ. ಭಾಳ ಅಂದ್ರೆ ಭಾಳ ಬಂಡಿನೂ ಬಂದಿದ್ದು ರೀ. ಮತ್ತು ಗಾಡಿ ಮೋಟ್ರ್ ಸೈಕಲ್ ಅಂತೂ ಸಿಕ್ಕಾಪಟ್ಟೆ ರೀ. ಅಂದ್ರೆ ಈ ಅಮಾಸೆ ಆಗಲಿ ಮತ್ತು ದೀಪಾವಳಿಗೆ ಮತ್ತು ಚಟ್ಟಿ ಅಮಾಸಿಗಂತೂ ಫುಲ್ ರಶ್ ಇರುತ್ತೆ ರೀ. ಅಂದ್ರೆ ನಾನು ಆಲ್ರೆಡಿ ಚಟ್ಟಿ ಅಮಾಸಿಗೆ ಬಂದಿದ್ದೆ, ವಿಡಿಯೋನು ಮಾಡಿ ಹಾಕಿದ್ದೀನಿ. ಇಷ್ಟು ರಶ್ ಇರುತ್ತಲ್ಲ, ಇನ್ನಲ್ಲಿ ನಿಂದ್ರಾಕ ಜಾಗ ಇರಂಗಿಲ್ಲ ರೀ. ನಾವೇ ಸುಮ್ಮನೆ ನಿಂತು ಬಿಟ್ರೆ ಮುಂದೆ ದುಗಿಸ್ಕೊಂತಾನೆ ಹೋಗ್ತಾರೆ, ಅಷ್ಟು ರಶ್ ಇರುತ್ತೆ. ಇವಾಗನೂ ಎಷ್ಟು ರಶ್ ಐತೆ ನೋಡ್ರಿ. ಅಂದ್ರೆ ಒಂಬತ್ತುವರೆ ಆಗಿತ್ತು ನಮ್ಮ ಮನೆಯಿಂದ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ರೀ, ಅಷ್ಟೊಂದೇನು ದೂರ ಆಗಂಗಿಲ್ಲ. ಬೆಳಿಗ್ಗೆ ಆರೂವರೆಯಿಂದನೇ ಜನ ಬರಾಕ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದ್ರೆ ಅಷ್ಟು ರಶ್ ಇರುತ್ತೆ. ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟು ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಅಂದ್ರೆ ಅರ್ಧ ತಾಸು ಒಳಗಡೆ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ವಾಪಸ್ ಹೋಗ್ತಾರೆ, ಅಷ್ಟು ರಶ್ ಇರುತ್ತೆ ರೀ. ಮತ್ತು ಮಹಾರಾಷ್ಟ್ರದಿಂದನೂ ಭಾಳ ಜನ ಬರ್ತಾರೆ, ಹಂಗಾಗಿ ಜಾಸ್ತಿ ರಶ್ ಇರುತ್ತೆ ನೋಡ್ರಿ. ಈ ಅಮಾಸಿಗೆ ಮತ್ತು ದೀಪಾವಳಿಗೆ ಚಟ್ಟಿ ಅಮಾಸಿಗಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇವಾಗಂತೂ ಅಂದ್ರೆ ಒಂದು ನಾಲ್ಕು ವರ್ಷದಿಂದ ಭಾಳ ಡೆವಲಪ್ಮೆಂಟ್ ಆಗೈತ್ರಿ. ಫಸ್ಟೆಲ್ಲ ಇದ್ದಿದ್ದಿಲ್ಲ ಇದು, ನಾಲ್ಕೈದು ವರ್ಷದಿಂದನೇ ಇದನ್ನ ಕಟ್ಟಿದ್ದು. ಅಂದ್ರೆ ಕೊರೋನಾ ಬಂದು ಹೋದ್ಮೇಲೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದ್ದು. ಮ್ಯಾಲೆ ಪತ್ರಾಸ್ ಹಾಕೋದಾಗಲಿ ಮತ್ತು ಹೊರಗಡೆ ಅದು ದ್ವಾರ ಬಾಗ್ಲ ಎಲ್ಲ ಮಾಡ್ಯಾರಲ್ರಿ, ಇತ್ತೀಚೆಗೆ ಮಾಡಿದ್ದು. ಫಸ್ಟ್ ಇಷ್ಟೊಂದೇನು ಡೆವಲಪ್ಮೆಂಟ್ ಇದ್ದಿತ್ತಿಲ್ಲ ರೀ. ಆದರೆ ಎಷ್ಟೇ ಡೆವಲಪ್ಮೆಂಟ್ ಆದ್ರೂ ಈ ರೀತಿ ಹೊಲಸು ಮಾಡೋದು ಅಂತೂ ಬಿಡಂಗಿಲ್ಲ ನೋಡ್ರಿ. ಅಂದ್ರೆ ನಮ್ಮಂಥವ್ರನ್ನ ನಾವೇ ಹೊಲಸು ಮಾಡೋದು, ಎಲ್ಲ ತೊಗೊಂಡು ಹೋಗಿ ಅಲ್ಲಿ ಈ ರೀತಿ ಹಾಕೋದು. ನಾನು ಆ ರೀತಿ ಹೊಲಸು ಮಾಡೋಕೆ ಇಷ್ಟಪಡಂಗಿಲ್ಲ ರೀ. ನಮಗೇನು ಹೋಗಬೇಕು, ದೇವ್ರಿಗೆ ದರ್ಶನ ಮಾಡಬೇಕು, ನಮಸ್ಕಾರ ಮಾಡಬೇಕು, ಸಿಂಪಲಾಗಿ ಒಂದು ಕಾಯಿ ಹೊಡೆದು ನಮಸ್ಕಾರ ಮಾಡಿಕೊಂಡು ಬರ್ಬೇಕ್ರಿ. ಇಲ್ಲಾಂದ್ರೆ ಸುಮ್ಮನೆ ಎಣ್ಣೆ ತಂದು ಹಾಕೋದು, ಅಲ್ಲಿ ಜರ್ಕೊಂಬಿದ್ರೆ ಎಷ್ಟು ಕಷ್ಟ ಆಗುತ್ತೆ, ಮತ್ತು ಅವ್ರಿಗೂ ಆಗುತ್ತೆ, ಮತ್ತು ಹೊಲಸು ಮಾಡಿಬಿಟ್ರೆ ಸ್ವಚ್ಛ ಮಾಡೋರಿಗೂ ಜಾಸ್ತಿ ಕಷ್ಟ ಅಂತ ಅನ್ಸುತ್ತಲ್ರಿ. ಆದಷ್ಟು ಎಲ್ಲರೂ ಹೋದಲ್ಲಿ ಸ್ವಚ್ಛತಾನೂ ಕಾಪಾಡ್ಕೋಬೇಕಲ್ಲ, ಅದನ್ನೇ ಒಂದು ಬ್ಯಾಸರ ರೀ. ಆಲ್ರೆಡಿ ದೇವ್ರ ದರ್ಶನನೂ ಮುಗೀತು ನೋಡ್ರಿ, ನೀವು ದರ್ಶನ ಮಾಡ್ಕೊಂಬಿಡ್ರಿ. ಇವತ್ತಂತೂ ಇಡುವ ಮಾಡಕ್ಕೆ ಬಿಡ್ರಿ, ನೀವು ನಿಂದ್ರಾಕನೇ ನಮ್ಗೆ ಕೊಡಂಗಿಲ್ಲ, ಅಷ್ಟು ನುಗ್ಗಿಸ್ತಾ ಇರ್ತಾರು. ಹಂಗೆ ಹಿಂಗೋ ಮಾಡಿಬಿಟ್ಟು ದರ್ಶನನೂ ಮುಗಿಸ್ಕೊಂಡು ಬಂದೀವಿ. ಅದ್ರಾಗ ನಾನು ಇಡುವ ಮಾಡಕ್ಕೆ ಹೋದ್ರೆ ಅಲ್ಲಲ್ಲಿ ಅದು ಸರಿಯಾಗಿ ಇಡುವನ ಆಗಿಲ್ಲ ರೀ. ಅಂದರೆ ದೇವ್ರ ಮುಖ ನಮಗೆ ಸರಿಯಾಗಿ ಕಾಣಿಸುತ್ತೆ, ಆದ್ರೆ ಕ್ಯಾಮ್ರಾ ಹಿಡಿದು ಅದು ಸರಿಯಾಗಿ ಕ್ಯಾಪ್ಚರ್ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತಲ್ರಿ. ಅಷ್ಟು ತನಕ ನಿಂದ್ರು ಗುಡ್ಸಂಗಿಲ್ಲ. ಹಾಗಾಗಿ ನಾನು ತೊಂದರೆ ಕೊಡಲಿಲ್ಲ ಯಾರಿಗೆ, ಸುಮ್ಮನೆ ಸ್ವಲ್ಪ ಇಡುವ ಮಾಡ್ಕೊಂಡ್ಬಿಟ್ಟು ಬಂದೆ ನೋಡ್ರಿ. ನಮ್ಮ ಮನೆಯವರು ಪ್ರಸಾದ ತೊಗೊಂಡು ಬಂದಿದ್ರು. ಒಂದೇ ಪ್ಲೇಟ್ ಒಳಗೆ ಅನ್ನ, ಸಾಂಬಾರು, ಶೀರಾ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಂದಿದ್ರು. ಈ ರೀತಿ ಮಿಕ್ಸ್ ಮಾಡಿದ್ರೆ ಹೆಂಗ್ರಿ ಊಟ ಮಾಡೋದು ಅಂತ ಅನ್ನಕತ್ತಿದ್ದೆ. ಹಂಗೆ ತಿನ್ನೋದಂತಂದರು. ಹಂಗೂ ಪ್ರಸಾದ ಎಲ್ಲ ಮುಗಿಸ್ಬಿಟ್ಟು ಇನ್ನು ವಾಪಸ್ ಮನೆಗೆ ಹೊಂಟಿವಿ ನೋಡ್ರಿ. ಎಷ್ಟು ದೊಡ್ಡದು ಜಾಗ ಇದ್ರೂ ಜನ ಮಾತ್ರ ಹೊಲಸು ಮಾಡೋದಂತೂ ಬಿಡಂಗಿಲ್ಲ ರೀ. ಫುಲ್ ಪರಿಸಿ ಅದಾವಲ್ಲ, ಫುಲ್ ಜಿಡ್ಡಾಗ್ಬಿಟ್ಟು ಊಟನೂ ಮಾಡ್ತಾರೆ ಹಂಗೆ ಎಲ್ಲ ಚೆಲ್ಲಿದ ಹಂಗೆ ಬಿಟ್ಟು ಹೋಗ್ತಾರೆ. ಆದಷ್ಟು ಎಲ್ಲರ ಹೋದಲ್ಲಿ ಸ್ವಲ್ಪ ಕ್ಲೀನಾಗಿ ಮಾಡಿಬಿಟ್ರೆ ಅಂದ್ರೆ ನಮ್ಮಂಥವ್ರು ನಾವು ಹೊಲಸು ಮಾಡಿಬಿಟ್ಟು ಮತ್ತು ಹೊಲಸಾಗೈತೆ ಅಂದ್ರೆ ಅದು ತಪ್ಪು ಅನ್ಸುತ್ತಲ್ರಿ. ಆದಷ್ಟು ನಮ್ಮ ಅಂದ್ರೇನು ನಾವು ಹೊಲಸು ಮಾಡೋದನ್ನು ಕಮ್ಮಿ ಮಾಡ್ಬೇಕಂತ ಅನಿಸುತ್ತೆ. ಎಲ್ಲೇ ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೇ ಟೂರಿಸ್ಟ್ ಪ್ಲೇಸಿಗೆ ಹೋಗಲಿ, ಆದಷ್ಟು ನಮ್ಮ ಏನು ಕಸ ಇರುತ್ತಲ್ಲ ನಮ್ಮ ಹತ್ರನೇ ತೊಗೊಂಡು ಬಂದುಬಿಡಬೇಕು. ಅದು ಎಲ್ಲಿ ಹಾಕಬೇಕು ಅಲ್ಲಿ ಹಾಕಿದ್ರೇ ಅದು ಸ್ವಚ್ಛತಾ ಇರ್ತೈತ್ರಿ. ಆದಷ್ಟು ನಾವು ಎಷ್ಟೇ ಹೇಳ್ಬಿಟ್ರು ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ ಅಷ್ಟೇ. ಅವ್ರವ್ರಿಗೆ ಯಾವ ರೀತಿ ಅನಿಸ್ತಲ್ಲ ಆ ರೀತಿ ಮಾಡ್ತಾರೋ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ವಾಪಸ್ ಇಲ್ಲಿ ಹಾದಿ ಒಳಗೆ ರೀ ಹನುಮಪ್ಪನ ಗುಡಿ ಐತಿ. ನಾವು ಅರಕೆರೆಗೆ ಹೋದಾಗೊಮ್ಮೆ ಇಲ್ಲಿ ಬಂದು ನಮಸ್ಕಾರ ಮಾಡ್ತೀವಿ. ಮತ್ತು ಅರಳಿ ಮರನೂ ದೊಡ್ಡದೇ ಐತ್ರಿ. ಅಲ್ಲಿ ಎಲ್ಲ ನಮಸ್ಕಾರ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ವಾಪಸ್ ಮನೆಗೆ ಬಂದ್ವಿ ನೋಡ್ರಿ. ಮನೆಗೆ ಬರೋಟ್ಟಿಗೆ ಫುಲ್ ತಲೆನೋವು ಸಾಕು ಸ್ಟಾರ್ಟ್ ಆಗಿತ್ತು. ನನಗಂತೂ ಹೊರಗಡೆ ಹೋಗಿ ಬಂದರೆ ಸಾಕು ತಲೆನೋವು ಬರುತ್ತೆ. ಹಂಗಾಗಿನೇ ಸ್ವಲ್ಪ ಹೊರಗೆ ಹೋಗೋದು ಕಮ್ಮಿನ ರೀ. ನನ್ನ ಮಗಳು ಫುಲ್ ನಿದ್ದೆ ಹೊಡ್ಯಾಕತ್ತಿದ್ಲು. ಬಾಗ್ಲಾನು ಬಾರಿಸ್ದೀವಿ ಮತ್ತು ಬೆಲ್ನೂ ಹಾಕ್ದೀವಿ. ಎಷ್ಟೋ ತನಕ ಹೇಳಿಲ್ಲ, ಒಂದು ಮೂರು ನಾಲ್ಕು ನಿಮಿಷ. ಫೈನಲಿ ಎದ್ದು ಬಾಗ್ಲ ಎಲ್ಲ ತೆಗೆದ್ಲು. ಬಂದ ಕೂಡಲೇ ನಾನು ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಫೈನಲಿ ಅಡುಗೆನೂ ಮಾಡಿದೆ ನೋಡ್ರಿ. ಅನ್ನ ಮತ್ತು ಸಾಂಬಾರು ಅಷ್ಟೇ ಮಾಡಿದ್ದು, ಸ್ವಲ್ಪ ಬಜ್ಜಿ ಮಾಡಿದ್ದು. ನಮ್ಮ ಮನೆಯವ್ರು ಇದ್ರೆ ಅಲ್ಲೇ ಬಜ್ಜಿ ತಗೋದ್ ಹಾಕತ್ತಿದ್ರು. ಬ್ಯಾಡ್ರಿ ಮನೆಗೆ ಹೋಗೇನೆ ಮಾಡೋಣಂತ ಕರ್ಕೊಂಡು ಬಂದಿದ್ದೆ. ಅಂದ್ರೆ ಹೊರಗಡೆದು ಎಣ್ಣೆನೂ ಸರಿ ಇರಂಗಿಲ್ಲ, ಮತ್ತು ಆ ಥರ ತನಕ ತಂದಮೇಲೆ ಅದು ತಣ್ಣಗೆಲ್ಲ ಆಗಿರ್ತಾವಲ್ಲ, ತಿನ್ನೋಕ್ಕೂ ಮನ್ಸು ಬರಂಗಿಲ್ಲ. ಮನ್ಯಾಗನ ಒಂದು ಹತ್ತು ನಿಮಿಷ ಒಳಗಡೆ ಮಾಡಿಬಿಟ್ರೆ ಆಗುತ್ತೆ, ಮನೆಗೆ ಬರ್ರಿ ಅಲ್ಲೇ ಮಾಡೋಣಂತ ಕರ್ಕೊಂಡು ಬಂದಿದ್ದೆ ರೀ. ತೊಗೋಗುಡ್ಸಿತಿಲ್ಲ. ಇಲ್ಲಿ ಬಂದು ಅನ್ನ ಸಾಂಬಾರು ಮತ್ತು ಬಜ್ಜಿ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಇವತ್ತು ಇಡೋನು ವಾಯ್ಸ್ ಓವರ್ ಕೊಡಾಕೆ ಹೋಗಲಿಲ್ಲ ರೀ. ಅಂದರೆ ಎಡಿಟ್ ಮಾಡಿ ಇಟ್ಟಿದ್ದೆ, ವಾಯ್ಸ್ ಓವರ್ ಕೊಡಾಕನೇ ಆಗಲಿಲ್ಲ. ಅಂದ್ರೆ ಫುಲ್ ತಲೆನೋವು ಬಂದಿತ್ತಲ್ಲ, ಹಾಗಾಗಿ ಏನೂ ಕೆಲಸ ಮಾಡೋಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ಮನ್ಕೊಂಡಿದ್ದೆ ಐದೂವರೆ ಆರು ಗಂಟೆ ತನಕ. ಮತ್ತು ಎದ್ದು ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು.
ಅಲ್ಲಿಂದ ಅಂದ್ರೆ ಕಾಯಿ ಒಡ್ಸ್ಕೊಂಡು ಬಂದಿದ್ದೀವಲ್ರಿ, ಅದನ್ನೆಲ್ಲ ನಮ್ಮ ಮನೆಯವರು ತೆಗೆದು ಕಟ್ ಮಾಡಿ ಇಟ್ಟಿದ್ರು. ಅದನ್ನ ಸ್ವಲ್ಪ ಹಾಲು ತೆಗೆದ್ಬಿಟ್ಟು ಮತ್ತು ಸ್ವಲ್ಪ ಹೋಳ್ಗೆ ಎಲ್ಲ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡೆ ನೋಡಿರಿ. ಅದು ಫಸ್ಟ್ ಟೈಮ್ ಅದು ತೆಂಗಿನ ಹಾಲು ಹಾಕಿಬಿಟ್ಟು ಚಹಾ ಮಾಡಿದ್ದೆ, ಟೇಸ್ಟ್ ಮಸ್ತಾಗಿತ್ತು. ಆದರೆ ಸ್ವಲ್ಪ ಗಟ್ಟಿಯಾಗಿತ್ತು ಜಾಸ್ತಿ. ಅಂದ್ರೆ ನಮ್ಮ ಮನು ಹೇಳಾಕತ್ತಿದ್ದ, ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟು ಹಾಲು ತೆಗಿಬೇಕು ಮಮ್ಮಿ ಅಂತೇಳಿ. ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬಿ ಒಂದು ಸ್ವಲ್ಪ ಹಿಂಡ್ಕೊಂಬಿಟ್ಟು ಅದನ್ನ ಹಂಗೆ ಇಟ್ಟಿದ್ದೀನಿ ರೀ. ಮತ್ತು ಸ್ವಲ್ಪ ಹಂಗನೂ ರುಬ್ಕೊಂಬಿಟ್ಟು ಇಟ್ಟಿದ್ದೀನಿ ಹೋಳ್ಗೆ ಮಾಡ್ಬೇಕಂತೇಳಿ. ಮತ್ತು ಸ್ವಲ್ಪ ಹಾಲನ್ನು ತೆಗೆದ್ಬಿಟ್ಟು ನಾವು ಅದನ್ನ ಕಾಸ್ಬಿಟ್ರೆ ಆಯಿತು, ಅದನ್ನ ತೆಂಗಿನ ಎಣ್ಣೆನೂ ಬರುತ್ತೆ ರೀ. ಅಂದ್ರೆ ಭಾಳ ರೀತಿ ಒಳಗೆ ಯೂಸ್ ಮಾಡ್ಕೋಬೋದು. ಮತ್ತು ಏನಂತ ನಾವು ಪ್ಯಾಕೆಟ್ ಹಾಲು ತಿನ್ನೋಕ್ಕಿಂತ ತೆಂಗಿನ ಹಾಲು ಅಥವಾ ಮತ್ತು ಬಾದಾಮಿ ಆಲ್ಮಂಡ್ ಹಾಲು ಅಂತ ಸಿಗುತ್ತಲ್ರಿ, ಅದನ್ನಾದ್ರೂ ಯೂಸ್ ಮಾಡ್ಕೋಬೋದು. ಅಂದ್ರೆ ಪ್ಯಾಕೆಟ್ ಹಾಲ್ಕಿಂತ ಇದು ಬೆಸ್ಟ್ ಅಂತ ಮನುನೇ ಹೇಳಿದ್ದಾರೆ, ತೆಂಗಿನ ಹಾಲು ಹಾಕಿಬಿಟ್ಟು ಚಹಾ ಮಾಡಿರಿ ಅಂತೇಳಿ. ಹಾಗಾಗಿ ಚಾನು ಮಾಡಿ ಕುಡ್ದೀವಿ ನೋಡಿರಿ, ಟೇಸ್ಟ್ ಆಗಿತ್ತು. ಈಗಿದ್ರೆ ಅದನ್ನ ಕೊಬ್ಬರಿ ಹೋಳ್ಗೆ ಮಾಡ್ಬೇಕಂತ ಅಂದ್ರೆ ಕಾಯಿ ಹೋಳ್ಗೆ ಮಾಡ್ಬೇಕಂತೇಳಿ ಬೆಲ್ಲನೂ ಕಟ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಹೆರ್ಚಾಕತ್ತಿದ್ದು, ಅಂದ್ರೆ ಜಲ್ದಿ ಕರಗುತ್ತೆ. ಕುಟ್ಬಿಟ್ಟು ಹಾಕಿಬಿಟ್ರೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಅದು ಕರಗಂಗಿಲ್ಲ ಅಂತ ಈ ರೀತಿ ಚಾಕುದ್ಲಿ ಎಲ್ಲ ಅದನ್ನ ಸ್ವಲ್ಪ ನೈಸಾಗಿ ಈ ರೀತಿ ಮಾಡ್ಕೊಂಬಿಟ್ರೆ ಆಯಿತು, ಜಲ್ದಿ ಕರಗ್ತದೆ ಅಂತ ಅದನ್ನ ರೆಡಿ ಮಾಡ್ಕೊಳಕತ್ತಿದ್ದೆ. ನಮ್ಮ ಮನೆಯವ್ರು ಇದ್ರೆ ನನ್ನ ಕಷ್ಟ ನೋಡ್ಲಾರ ಬಿಟ್ಟಕ್ಕೆ ನಾನೇ ಮಾಡಿಕೊಡ್ತೀನಿ ಕೊಡು ಅಂತ ಅಂದರು. ಹಾಗಾಗಿ ಅವರು ಅದನ್ನ ಕಟ್ ಮಾಡಿ ಕೊಡಾಕಂತಾರೆ ನೋಡ್ರಿ. ನನ್ನ ಕೈನೂ ಸಿಕ್ಕಾಪಟ್ಟೆ ನೂಸಾಕತ್ತಿತ್ತು, ಹಾಗಾಗಿ ಕಟ್ ಮಾಡಿಕೊಟ್ರೆ ಚಲೋನೇ ಆಗುತ್ತಂತ ಅವ್ರಿಗೆ ಕೊಟ್ಬಿಟ್ಟು ನಾನು ಈ ಕಡೆ ಹೂರ್ಣನೂ ರೆಡಿ ಮಾಡಾಕಂತೀನಿ ನೋಡ್ರಿ. ಹೆಲ್ಪ್ ಮಾಡ್ತಾರೆ ಕೆಲವೊಂದು ಸಲ, ಒಂದು ಕೆಲವೊಂದು ಸಲ ಸುಮ್ಮನೆ ಕುಂತಿರ್ತಾರೆ. ಅವರಿಗೆ ಮನ್ಸಿದ್ರೇ ಹೆಲ್ಪ್ ಮಾಡೋದ್ರಿ, ಇಲ್ಲಾಂದ್ರೆ ಸುಮ್ಮನೆ ಮೊಬೈಲ್ ನೋಡ್ಕೊಂತ ಇಲ್ಲ ಸುಮ್ಮನೆ ಹೋಗಿ ಕೂತ್ರು. ಮಾತಾಡೋದು ಮಾತ್ರ ಭಾಳ ಕಮ್ಮಿ ರೀ. ನಾವೇ ಮಾತಾಡಬೇಕು, ನಾವೇ ಕ್ವಶನ್ ಹೇಳ್ಬೇಕು ಕೇಳಬೇಕು, ನಾವೇ ಆನ್ಸರ್ ಹೇಳಬೇಕು, ಆ ರೀತಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೇಸರ ಅಂತ ಅನಿಸ್ತೈತಿ. ಅಂದ್ರೆ ಅವರು ಚಲೋತ್ನಾಗ ಗಳಿಬಿಳಿ ಮಾತಾಡಿಬಿಟ್ರೆ ನಮಗೂ ಖುಷಿ ಆಗುತ್ತೆ. ಆದರೆ ಒಬ್ಬೊಬ್ರ ಹ್ಯಾಬಿಟ್ ಇರುತ್ತಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಫೈನಲಿ ಅದು ಕೊಬ್ಬರಿ ಹೋಳ್ಗೆ ಮಾಡ್ಬೇಕಂತ ಹೂರ್ಣನೂ ರೆಡಿ ಮಾಡಿದೆ ನೋಡಿರಿ. ಈ ರೀತಿ ಹೂರ್ಣನ ರೆಡಿ ಮಾಡಿಬಿಟ್ಟು ಫ್ರಿಜ್ ಒಳಗೆ ಒಂದು ಎಂಟರಿಂದ ಹತ್ತು ದಿವಸ ಆರಾಮ್ಸರಿ ಇಟ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು. ಹೋಳ್ಗೆ ಅಥವಾ ಕಡುಬು ಯಾವುದಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಹಾಗೆ ಕೊಬ್ಬರಿ ಇಟ್ಬಿಟ್ರೆ ಹಾಳಾಗ್ತೈತಲ್ರಿ. ಮತ್ತು ಈ ರೀತಿ ಹೂರ್ಣ ಮಾಡಿಬಿಟ್ಟು ಬೇಕಂದಾಗ ಪಟ್ಟಂತ ಹೋಳ್ಗೆ ಮಾಡಿಕೊಂಡು ತಿನ್ಬೋದು. ನಮ್ಮ ಮನೆಯೊಳಗಂತೂ ಹೋಳ್ಗೆ ಜಾಸ್ತಿ ಇಷ್ಟಪಡ್ತಾರಲ್ರಿ, ಹಾಗಾಗಿ ನಾನು ಈ ರೀತಿ ರೆಡಿ ಮಾಡಿ ಇಟ್ಟಿರ್ತೀನಿ. ಜಾಸ್ತಿ ಕೊಬ್ಬರಿ ಇದ್ದಾಗಂತೂ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ ರೀ. ಇಲ್ಲಾಂದ್ರೆ ನಮಗೆ ಸ್ವಲ್ಪ ಇತ್ತು ವೇಸ್ಟ್ ಆಕೈತೆ ಅಂದ್ರೆ ನೀವು ಹೆರಚಿಬಿಟ್ಟು ಐಸ್ ಬಾಕ್ಸ್ ಒಳಗೆ ಒಂದು ಡಬ್ಬಿಗೆ ಹಾಕಿ ಇಟ್ಕೋಬೋದು. ಬೇಕಂದಾಗ ಅಡುಗೆಗೆ ಯೂಸ್ ಮಾಡೋಕೆ ಬರುತ್ತೆ ರೀ. ಅಂದರೆ ವೇಸ್ಟ್ ಆಗಂಗಿಲ್ಲ, ಹಂಗೆ ಇಟ್ಟಾಗ ಏನೈತಲ್ಲ ಅದು ಜಲ್ದಿ ಹಾಳಾಗುತ್ತೆ. ಅದಕ್ಕಾಗಿ ಈ ರೀತಿ ನಾವು ಸ್ಟೋರ್ ಮಾಡ್ಕೋಬೋದು. ಮತ್ತು ಇದ್ರದ್ದು ಹಾಲನ್ನು ಯೂಸ್ ಮಾಡ್ಕೋಬೋದು, ಮತ್ತು ಎಣ್ಣೆನೂ ಮಾಡ್ಬೋದು ರೀ. ನಾನು ಸ್ವಲ್ಪ ಹಾಲನ್ನು ಎತ್ತಿಟ್ಟಿದ್ದೀನಿ, ತೆಗೆದ್ಬಿಟ್ಟು ಅದನ್ನ ಚಲೋತ್ನಾಗೆ ಕಾಸ್ಬೇಕು. ಆಮೇಲೆ ಎಣ್ಣೆ ತಯಾರಾಗುತ್ತೆ, ನಾಳೆ ಮಾಡಬೇಕು, ಈಗ ಟೈಮ್ ಇಲ್ಲ ಅಂತೇಳಿ ನಾನು ಅದನ್ನ ಹಂಗೆ ಫ್ರಿಜ್ ಒಳಗೆ ಇಟ್ಟಿದ್ದೀನಿ ರೀ. ಈಗಿದ್ರೆ ಅದು ತನು ಈ ಕಡೆ ಗೋಬಿ ಮಂಚೂರಿ ಮಾಡಾಕತ್ತಿದ್ಲು, ಗೋಬಿ ಮಂಚೂರಿ ತಿನ್ನಂಗೆ ಆಗೈತೆ ಅಂತೇಳಿ. ಮತ್ತು ನಾನು ಈ ಕಡೆ ಹೋಳ್ಗಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತಿನ ಹಿಡ್ಕೊಂಡು ನಮ್ಮ ಮನೆಯೊಳಗೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಯೂಸ್ ಮಾಡೋಂಗಿಲ್ಲ ಅಡ್ಗೆಗೆ ರೀ. ಅಂದರೆ ನವರಾತ್ರಿ ಮುಗಿಯೋ ಮಟ್ಟ ರೀ. ಹಂಗಾಗಿ ಹಂಗೆ ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ತೇನೆ ಮಂಚೂರಿ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ಬೇಕಂತೇನಿಲ್ಲ ರೀ, ಕೆಲವೊಬ್ಬರು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ ಮಾಡಂಗಿಲ್ಲ ಒಟ್ಟು. ಆದ್ರೆ ನಾವು ಎಂಟು ಒಂಬತ್ತು ದಿವಸ ಬಿಡಾಕೇನು ಪ್ರಾಬ್ಲಮ್ ಆಗಂಗಿಲ್ಲ ರೀ. ಅಂದ್ರೆ ನಾನು ಆ ರೀತಿ ಪಾಲಿಸೋದು ಒಂದು ಫಸ್ಟೆಲ್ಲ ಪಾಲಿಸ್ತಿದ್ದಿಲ್ಲ, ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದನೂ ನವರಾತ್ರಿ ಇದ್ದಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಡುಗೆಗೆ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ರೀ. ಸಿಂಪಲ್ಲಾಗಿ ನಾರ್ಮಲಾಗಿ ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಮಾಡೋದು ಪ್ರತಿಯೊಂದು ಅಡುಗೆನ ರೀ. ಈಗ ಮತ್ತು ಮಸಾಲೆ ಖಾರನೂ ಯೂಸ್ ಮಾಡೋಕೆ ಹೋಗಂಗಿಲ್ಲ ನಾನು ಈ ನವರಾತ್ರಿ ದಿವಸದೊಳಗೆ ಅಡುಗೆಗೆ ರೀ. ಯಾಕಂದ್ರೆ ಅದಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಈಗ ತನು ಇದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಗೋಬಿ ಮಂಚೂರಿ ರೆಡಿ ಮಾಡಾಕತ್ತಿದ್ಲು ನೋಡ್ರಿ. ಇವತ್ತಿನ ಇಟ್ಕೊಂಡು ಬಿಟ್ರೆ ಆಯಿತು, ಮತ್ತು ನಾಳೆ ನವರಾತ್ರಿ ಎಲ್ಲ ಸ್ಟಾರ್ಟ್ ಆಗುತ್ತಂತೇಳಿ ನಾನು ಅಮಾವಾಸ್ಯೆ ದಿವಸದಿಂದನೇ ಅದು ಅಡುಗೆಗೆ ಬಳ್ಸಕ್ಕೆ ಹೋಗಂಗಿಲ್ಲ ರೀ. ಈ ಕಡೆ ನಾನು ಕೊಬ್ಬರಿ ಹೋಳ್ಗಿನೂ ರೆಡಿ ಮಾಡ್ಕೊಳಕಂತೀನಿ. ತನು ಇದ್ರೆ ಈ ಕಡೆ ಮಂಚೂರಿನೂ ರೆಡಿ ಮಾಡಾಕತ್ತಿದ್ಲು. ಒಗ್ಗರ್ಣೆಗೆ ಏನೈತಿಲ್ಲ, ಬರೀ ಕ್ಯಾಪ್ಸಿಕಮ್ ಕ್ಯಾಬೇಜು ಅಷ್ಟೇ ಹಾಕಿದ್ಲು. ಮತ್ತು ನಾರ್ಮಲಾಗಿ ಖಾರ ಉಪ್ಪು ಏನು ಹಾಕ್ತೀವಲ್ರಿ ಅದಷ್ಟು ಹಾಕೋದು. ಅಂದ್ರೆ ಅದು ನಮ್ಮ ಮನಸ್ಸೊಳಗೆ ಕೂತ್ಬಿಟ್ಟಿರ್ತೈತಿ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಬಿಟ್ರೆ ಟೇಸ್ಟ್ ಆಗೋದು. ನನ್ನ ಮಗಳಿಗೆ ಹಂಗೆ ಅನ್ಸುತ್ತೆ ನೋಡ್ರಿ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಲಿಕ್ಕಂದ್ರೆ ಅದು ರುಚಿನೇ ಅನ್ಸಂಗಿಲ್ಲ ಅಂತ ಅನ್ನಕತ್ತಿದ್ಲು. ನಮಗೇನು ಆ ರೀತಿ ಅನ್ಸಂಗಿಲ್ಲ ರೀ. ಒಟ್ಟು ಅಡುಗೆಗೆ ಏನೈತಿಲ್ಲ ಖಾರ ಉಪ್ಪು ಹುಳಿ ಇದ್ಬಿಟ್ರೆ ಅಡುಗೆ ರುಚಿ ಆಗುತ್ತಾ ಅಂದ್ರೆ ಮಾಡೋ ಮೆಥಡ್ ಒಳಗೆ ಮತ್ತು ನಾವು ಇಷ್ಟಪಡೋ ರೀತಿ ಒಳಗೆ ಇರುತ್ತೆ ರೀ. ಇಲ್ಲಪ್ಪ ನಮ್ಗೆ ಅದನ್ನ ಹಾಕ್ಬಿಟ್ರೆ ಟೇಸ್ಟ್ ಅನ್ಸುತ್ತಂತ ನಮ್ಮ ಮೈಂಡ್ ಒಳಗೆ ಕುಂತ್ಬಿಡ್ತಂದ್ರೆ ಅದು ಅದೇ ರೀತಿ ಅನ್ಸುತ್ತೆ ರೀ. ಯಾವಾಗಲೂ ನಾವು ಇಷ್ಟಪಟ್ಟು ಊಟ ಮಾಡಬೇಕು, ನಮ್ಮ ಆರೋಗ್ಯ ಸ್ಲಂದ ಮತ್ತು ಹೊಟ್ಟೆ ತುಂಬಿಸ್ಕೋಸ್ಲಂದ ಬಾಯಿ ಟೇಸ್ಟ್ಗೋಸ್ಕರ ಜಾಸ್ತಿ ಊಟ ಮಾಡಕ್ಕೆ ಹೋಗಬಾರ್ದು. ಅಂದ್ರೆ ನಮ್ಗೆ ಅದು ಏನು ಬೆನಿಫಿಟ್ ಐತಿ ಮತ್ತು ತಿಳ್ಕೊಂಬಿಟ್ಟು ಕೆಲವೊಂದು ಸಲ ಬಾಯಿ ರುಚಿಗೋಸ್ಕರ ತಿನ್ಬೋದು. ದಿನನಿತ್ಯನೂ ಬಾಯಿ ರುಚಿಗೋಸ್ಕರ ತಿನ್ನೋದು ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಈಗಿದ್ರೆ ನಾವು ಫಸ್ಟಿಗೆ ಹೋಳ್ಗೆ ಮತ್ತು ತುಪ್ಪ ತಿನ್ನಾಕಂತೀವಿ ನೋಡ್ರಿ. ಅಂದ್ರೆ ಊಟ ಮಾಡೋಣ ಬರ್ರಿ, ಊಟ ಮಾಡಾಕಂತೀವಿ. ಸ್ವಲ್ಪ ಹೋಳ್ಗೆ ಮಾಡ್ಕೊಂಡಿದ್ರಿ ಮತ್ತು ನಾಳೆ ಮಾಡಕ್ಕೆ ಬರುತ್ತೆ. ಇವಾಗೂ ನನಗೆ ಬ್ಯಾಸ್ರ ಅಂತ ಅನ್ಸಾಕತ್ತಿತ್ತು, ಎಷ್ಟು ಬೇಕಲ್ಲ ಅಷ್ಟೇ ಮಾಡಿ ಊಟ ಎಲ್ಲ ಮುಗಿಸ್ಬಿಟ್ಟು. ಇದು ನೆಕ್ಸ್ಟ್ ಡೇ ನೋಡ್ರಿ. ಇವತ್ತು ನವರಾತ್ರಿ ಮೊದಲನೇ ದಿವಸ, ಎಲ್ಲರಿಗೂ ನವರಾತ್ರಿ ಮೊದಲನೇ ದಿವಸದ ಶುಭಾಶಯಗಳ ರೀ. ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆರೋಗ್ಯ ಆಯುಸ್ಸು ಯಶಸ್ಸು ಕೊಟ್ಟು ಕಾಪಾಡಲಿ. ಆಲ್ರೆಡಿ ನಾನು ಪೋಸ್ಟ್ ಹಾಕಿದ್ದೆ ರೀ, ಕೆಲವೊಬ್ಬರು ನೋಡಿರ್ತೀರಿ ನೋಡಿರಲ್ಲ ಅಷ್ಟೇ. ಹಾಗಾಗಿ ಇವತ್ತು ಹೇಳಾಕತ್ತಿದ್ದು ನಿನ್ನೆ ಮತ್ತು ನಿನ್ನೆದು ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಾಕತ್ತಿದ್ದಲ್ಲ. ಹಾಗಾಗಿ ಇವತ್ತು ಮಂಗಳವಾರ, ಇವತ್ತು ರೆಡ್ ಕಲರ್ ಸಾರಿ ಇರುತ್ತೆ. ಅಂದ್ರೆ ಇದು ಸೋಮವಾರದ್ದು, ಇದು ಇವತ್ತು ಮಂಗಳವಾರ ಅಪ್ಲೋಡ್ ಮಾಡಾಕತ್ತಿದ್ದು, ಅಂದರೆ ಎರಡು ದಿವ್ಸದಿಂದ ಇಡುವರಿ. ಇದು ಸೋಮವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊಸ್ತಿಲ್ಕ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ಬೇಕಂತ ಹಾಕಾಕಂತೀನಿ ನೋಡ್ರಿ. ನಾನು ಅಕ್ಕಿ ಹಿಟ್ಟಿಲೇನೆ ರಂಗೋಲಿ ಹಾಕೋದು ಸಿಂಪಲ್ಲಾಗಿ ರೀ. ಅಂದ್ರೆ ನಮಗೆ ಯಾವ ರೀತಿ ಬರುತ್ತಲ್ಲ ಅದೇ ರೀತಿ ರಂಗೋಲಿ ಹಾಕಬೇಕು. ಅಂದ್ರೆ ಅಕ್ಕಿ ಹಿಟ್ಟಿಲೆ ಸ್ವಲ್ಪ ಡಿಸೈನ್ ಎಲ್ಲ ಜಾಸ್ತಿ ತೆಗ್ಯಾಕ ಬರಂಗಿಲ್ಲ ರೀ. ಹಾಗಾಗಿ ನಾನು ಹೊಸ್ತಿಲ ಮೇಲೆ ಸ್ವಸ್ತಿಕ ತೆಗೆದ್ಬಿಟ್ಟು ಆಮೇಲೆ ಇದು ರಂಗೋಲಿ ಹಾಕೋದು ಇದು ಬರುತ್ತಲ್ರಿ ಪ್ಲೇಟ್, ಅದರಲ್ಲೇ ಹಾಕ್ಬೋದು.
ಅಕ್ಕಿ ಹಿಟ್ಟಿಲಿ ಮಾತ್ರ ಚಂದ ಕೂಡುತ್ತೆ ರೀ. ಅಂದ್ರೆ ಮನೆ ಮುಂದೆ ಸ್ವಲ್ಪ ಆದ್ರೂ ಅಕ್ಕಿ ಹಿಟ್ಟಿಲಿ ರಂಗೋಲಿ ಹಾಕಿಬಿಟ್ರೆ ಶ್ರೇಷ್ಠ ಅಂತಾರೆ. ಹಾಗಾಗಿ ನಮಗೆ ಎಷ್ಟು ಬರುತ್ತಲ್ಲ ಅಷ್ಟು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ರೆ ಒಳ್ಳೇದು ನೋಡ್ರಿ. ಈಗ ರಂಗೋಲಿ ಎಲ್ಲ ಹಾಕಿ ಬಂದುಬಿಟ್ಟು ಫಸ್ಟಿಗೆ ದೇವರ ಎಲ್ಲ ತಿಕ್ಬಿಟ್ಟು ಪೂಜೆ ಮಾಡೋಣಂತ ದೇವರೆಲ್ಲ ತಕ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಿನ್ನೆ ಅಂದರೆ ಶನಿವಾರ ದಿವಸನೇ ತಿಕ್ಕಿದ್ದು, ಆದರೆ ಇವತ್ತು ನವರಾತ್ರಿ ಮೊದಲೇ ದಿವಸ ಎಲ್ಲ ಹಾಗಾಗಿ ದೇವರೆಲ್ಲ ತಿಕ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತು ದೀಪ ಇದ್ದವರೆಲ್ಲ ಇವತ್ತು ದೀಪ ಹಾಕ್ತಾರೆ. ಅಂದರೆ ನಾನು ಹಾಕಂಗಿಲ್ಲ, ನಮ್ಮ ಅತ್ತೆ ಹಾಕ್ತಾರೆ. ನಾನು ಬರೀ ದೇವರೆಲ್ಲ ತಿಕ್ಕಿ ಪೂಜೆ ಮಾಡೋದು ಅಷ್ಟೇ ರೀ. ಅಂದ್ರೆ ದೇವರೆಲ್ಲ ತೊಗೊಂಡ್ಮೇಲೆ ದೀಪ ಹಾಕ್ಬೇಕಂತಾರೆ. ಅಂದ್ರೆ ಮಕ್ಕಳ ಮದ್ವೆ ಒಳಗೆ ಅದು ದೇವರೆಲ್ಲ ತೊಗೊಂತಾರಲ್ರಿ, ಅವಾಗ ಹಿಡ್ಕೊಂಡು ದೀಪ ಹಾಕೋದು ಸ್ಟಾರ್ಟ್ ಮಾಡಬೇಕು. ಇವಾಗ ಸುಮ್ಮನೆ ಅದಕ್ಕೆ ಸ್ಟಾರ್ಟ್ ಮಾಡೋದು. ಮತ್ತು ಸ್ವಂತ ಮನೆ ಇದ್ರೆ ಅದನ್ನೂ ಒಂದು ಚಲೋ ಅನ್ಸುತ್ತಲ್ರಿ. ಹಾಗಾಗಿ ಬಾಡಿಗೆ ಮನೆಯೊಳಗೆ ಬೇಡ, ಸ್ವಂತ ಮನೆ ಆದಮೇಲೆ ಅದನ್ನ ದೀಪ ಹಾಕೋದು ಮಾಡೋಣ ಅಂತೇಳಿ ನಾನು ಈಗ ಹಾಕಕ್ಕೆ ಹೋಗಂಗಿಲ್ಲ ರೀ. ಅಂದ್ರೆ ದೀಪ ಹಚ್ಚೋದಾಗಲಿ ಮತ್ತು ಘಟ ಸ್ಥಾಪನೆ ಮಾಡ್ತಾರೆ. ಹಾಗಾದ್ರೆ ಇದು ಕುಂಬಳಕಾಯಿ ಮನೆಯಿಂದ ಜಾಸ್ತಿ ಕುಂಬಳಕಾಯಿ ಆಗಿದ್ದು ಅಂದ್ರೆ ಒಂದು ಐದಾರು ಕುಂಬಳಕಾಯಿ ಎಷ್ಟು ದೊಡ್ಡ ದೊಡ್ಡವಾಗಿದ್ರು ಮತ್ತು ಇದಕ್ಕೆ ದೊಡ್ಡದೂ ಆಗಿತ್ತು. ಎಲ್ಲ ರಾತ್ರಿನೇ ಹರ್ಕೊಂಡು ಹೋಗ್ಬಿಟ್ಟಾರು. ಹಿಂಗಾಗಿ ಭಾಳ ಬೇಜಾರು ಅಂತ ಅನಿಸ್ತು ನಮ್ಮ ಮನೆಯವರು ಬೆಳಗ್ಗೆ ನೋಡಿಬಿಟ್ಟು ಇದು ಒಂದೇ ಉಳ್ದಿತ್ತಂತ ಅದನ್ನೊಂದು ಹರ್ಕೊಂಡು ತಂದುಬಿಟ್ರಾಯ್ತು. ಮತ್ತು ಅದನ್ನು ಹರ್ಕೊಂಡು ಹೋದ್ರೆ ಏನು ಮಾಡೋದು ಅಂತೇಳಿ ಹರ್ಕೊಂಡು ತೊಗೊಂಬಂದರು. ಹಿಂಗೆ ಆಗುತ್ತೆ ನೋಡ್ರಿ. ಎಷ್ಟು ದಿವಸದಿಂದನೂ ನಾನು ನೋಡ್ತಾ ಇದ್ದೆ ಅವಾಗ ಹರೆ ನನ್ನ ದೊಡ್ಡ ಆದಮೇಲೆ ಸ್ವಲ್ಪ ಅದು ಯೆಲ್ಲೋ ಕಲರ್ ಬಂದಮೇಲೆ ಹರಿಬೇಕಂತೇಳಿ ನಾವು ಬಿಟ್ಟಿದ್ವು ಅಂದ್ರೆ ಅವಾಗ ರುಚಿ ಜಾಸ್ತಿ ಆಗ್ತಾವೆ, ನಾವು ಕುದಿಸ್ಕೊಂಡೆಲ್ಲ ತಿಂತೀವಲ್ರಿ. ನಾವೆಲ್ಲ ಕಷ್ಟಪಟ್ಟು ಬೆಳೆಸ್ಬಿಟ್ಟು ಮತ್ತು ಹಾಡುಗಳೆಲ್ಲ ಬರ್ತಾವಂತ ಎಷ್ಟು ದಿವಸದಿಂದ ಕಾಯ್ತಾ ಇದ್ವಿ. ಇವತ್ತು ಅಂದ್ರೆ ನಿನ್ನೆ ನಾವು ಅಮಾಸಿಗೆ ಹೋಗಿದ್ದೀವಲ್ರಿ, ದೇವ್ರಿಗೆ ಹೋಗಿ ಬಂದಮೇಲೆ ನೋಡಿದ್ವಿ ಐದು ಗಂಟೆ ಆರು ಗಂಟೆ ತನಕನೂ ಇದ್ದು ರಾತ್ರಿನೇ ಹರ್ಕೊಂಡು ಹೋಗ್ಯಾರು. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಫೈನಲಿ ಇದು ಒಂದು ಉಳಿದಿತ್ತಂತ ನಮ್ಮ ಮನೆಯವರು ಹರ್ಕೊಂಬಂದರು. ಇನ್ನು ಅದಕ್ಕೆ ಪಟ್ಟಿ ಬಿಡಬೇಕಿತ್ತು, ಅಂದ್ರೆ ಯೆಲ್ಲೋ ಕಲರ್ ಪಟ್ಟಿ ಬಿಟ್ಟಾಗ ಅದು ರುಚಿ ಆಗುತ್ತೆ. ಆದ್ರೆ ಹರ್ಕೊಂಡು ಹೋಗ್ತಾರಂತ ನಾವು ನಮ್ಮ ಮನೆಯವರು ಹರ್ಕೊಂಡು ಬಂದರು. ಅಂದರೆ ಎಷ್ಟೊಂದು ಒಂದು ಐದೇನು ಆರು ಇಷ್ಟು ದೊಡ್ಡ ದೊಡ್ಡ ಕುಂಬಳಕಾಯಿ ಇದ್ದು ಎಲ್ಲ ಹರ್ಕೊಂಡ್ಬಿಟ್ಟು ಇದು ಒಂದೇ ಇಟ್ಟಿದ್ರು. ಅದು ಕಂಪೌಂಡ್ ಹತ್ರ ನಮ್ಮ ಮನೆಯವರು ಒಂದು ಹಳೆ ಟಾವಲ ಮುಚ್ಚಿಬಿಟ್ಟು ಇಟ್ಟಿದ್ರಂತೆ, ಅದು ಒಂದು ಹೋದೈತ್ರಿ. ಅದನ್ನೂ ಇಲ್ಲ ಹರ್ಕೊಂಡು ಹೋಗ್ಬಿಟ್ಟಿದ್ರು. ಹಿಂಗೆ ನೋಡ್ರಿ ಜನ ಏನೂ ಮಾಡೋಕ್ಕಾಗಂಗಿಲ್ಲ. ಎಷ್ಟು ಏನಂತಾರೆ ಏನು ಹೋಲ್ ಬಿಡ್ರಿ ಅದನ್ನ. ಈಗ ದೇವರ ಪೂಜೆ ಮಾಡಾಕಂತೀನಿ ನೋಡ್ರಿ. ಎಲ್ಲ ಕೆಲಸ ಮುಗೀತು, ದೇವರ ಎಲ್ಲ ತಿಕ್ಕಿ ಒರೆಸಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಫೈನಲಿ ದೀಪ ಎಲ್ಲ ಹಚ್ಬಿಟ್ಟು ದೇವ್ರನ್ನ ಪೂಜೆ ಮಾಡಾಕಂತೀವಿ ನೋಡ್ರಿ. ಅಂದ್ರೆ ಇವತ್ತು ಪೂಜೆ ಮಾಡಿಬಿಟ್ರೆ ದೇವರ ಯಾವುದಕ್ಕೂ ಅಂದ್ರೆ ತೆಗ್ಯಾಕೆ ಹೋಗ್ಬಾರ್ದು, ಅಂದ್ರೆ ಎತ್ತಾಕೆ ಹೋಗ್ಬಾರ್ದು ವಿಜಯದಶಮಿ ತನಕ ರೀ. ಹಾಗಾಗಿ ಇವತ್ತಿನ ದೇವರ ಎಲ್ಲ ತಿಕ್ಕಿ ಪೂಜೆ ಮಾಡಬೇಕು. ದೀಪ ಹಾಕೋರು ದೀಪ ಹಚ್ಬಿಡ್ತಾರೆ. ಅಂದ್ರೆ ಇವತ್ತಿನ ಹಿಡ್ಕೊಂಡು ಒಂಬತ್ತು ದಿವಸ ದೀಪ ಇದ್ದವರು ಇವತ್ತು ದೀಪ ಹಾಕಿಬಿಟ್ರೆ ಅದು ನವರಾತ್ರಿ ಮುಗಿಯೋ ಮಟ್ಟ ದೀಪ ಹಂಗೆ ಉರಿತಾ ಇರ್ತೈತ್ರಿ. ಮತ್ತು ಘಟ್ಟ ಸ್ಥಾಪನೆ ಅಂದ್ರೆ ಮಣ್ಣೊಳಗೆ ಎಲ್ಲ ರೀತಿ ಧಾನ್ಯಗಳನ್ನು ಹಾಕಿಬಿಟ್ಟು ಘಟ್ಟ ಸ್ಥಾಪನೆನೂ ಮಾಡ್ತಾರೆ. ನಮ್ಮ ಮನೆಯೊಳಗೂ ಐತಿ, ಐದು ದಿವ್ಸದಿಂದ ಐತ್ರಿ. ಆದರೆ ನಾನೇನು ಮಾಡಕ್ಕೆ ಹೋಗಂಗಿಲ್ಲ, ನಮ್ಮ ಅತ್ತೆ ಅದರಲ್ಲ ಅವ್ರು ಮಾಡ್ತಾರೆ.
ಈಗಿದ್ರೆ ದೇವ್ರ ಪೂಜೆನೂ ಸಿಂಪಲಾಗಿ ಈ ರೀತಿ ಕಂಪ್ಲೀಟ್ ಎಲ್ಲ ಮಾಡಿಬಿಟ್ಟು ಈಗ ಟೈಮ್ ಇದ್ರೆ ಒಂದೂವರೆ ಆಗಿತ್ತು ನೋಡಿರಿ ಬೆಳಗ್ಗೆ. ಅದು ಏನು ಚಪಾತಿ ಹಿಟ್ಟು ಮತ್ತು ಅದು ಕೊಬ್ಬರಿ ಹೋಳ್ಗೆದು ಸ್ಟಫಿಂಗ್ ಇತ್ತಲ್ಲ, ಅದನ್ನೇ ಹೋಳ್ಗೆ ಮಾಡಿಕೊಟ್ಟಿದ್ದೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ. ಮತ್ತು ಒಂದೆರಡು ಚಪಾತಿನೂ ಮಾಡಿಕೊಟ್ಟಿದ್ದೆ. ಮತ್ತು ಬೆಳಗ್ಗೆ ಅಷ್ಟು ಪಲ್ಯ ಗಿಲ್ಯ ಏನೂ ಮಾಡೋಕೆ ಹೋಗಿದ್ದಿಲ್ಲ ರೀ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರು ಅಷ್ಟೇ ಮಾಡಿಕೊಡ್ಬೇಕು. ಮನು ಒಬ್ಬನೇ ಇದ್ದಲ್ರಿ, ಹಾಗಾಗಿ ಸಾಂಬಾರು ಮಾಡೋಕ್ಕೂ ಶೇಂಗಾನು ಪುಡಿ ಮಾಡಿ ಇಟ್ಟಿದ್ದೀನಿ. ತನೂ ಉಪವಾಸ ಮಾಡ್ಯಾಳ ನನ್ನ ಸಂಗಟ, ಅಂದ್ರೆ ಒಂಬತ್ತು ದಿವಸ ಹಂಗಾಗಿ ಮತ್ತು ಆಕಿಗೆ ಹಶು ಆಗುತ್ತಲ್ರಿ, ಅದಕ್ಕೆ ಸ್ವಲ್ಪ ಗೆಣಸಿನ್ಕಾಯಿನ ಕುದಿಸಿ ಒಗ್ಗರಣೆ ಹಾಕಿ ಕೊಟ್ರೆ ಆಯ್ತು, ಸ್ವಲ್ಪ ತಿಂದುಬಿಟ್ರೆ ಆಗುತ್ತಂತ ಅದನ್ನ ಸುಲ್ಯಾಕಂತೀನಿ ನೋಡಿರಿ, ಕುದಿಸಿದ್ದೆ. ಮತ್ತು ಈ ಕಡೆ ಕೊಬ್ಬರಿ ಎಣ್ಣೆ ಮಾಡ್ಬೇಕಂತ ಅದನ್ನೂ ಕುದ್ಸಾಕೆ ಇಟ್ಟಿದ್ದೀನಿ ರೀ. ಅಂದ್ರೆ ಒಂದು ಅರ್ಧ ತಾಸಾದ್ರೂ ಬೇಕು, ಮೈಗೆಲ್ಲ ಸಿಡ್ಯಾಕತ್ತಿತ್ತು, ಹಾಗಾಗಿ ಆರಾಮ್ ಕಟ್ಕೊಂಡ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊತ ಬೆನೆಸ್ಬೇಕ್ರಿ, ಇಲ್ಲಾಂದ್ರೆ ಅದು ತಳ ಹತ್ತುತ್ತೆ. ಹಾಗಾಗಿ ಹಂಗೆ ಮಿಕ್ಸ್ ಮಾಡ್ಕೊತ ಅದನ್ನು ಆ ಕಡೆ ಕುದಿಸ್ತಾ ಇದ್ದೆ. ಮತ್ತು ಗೆಣಸಿನ್ಕಾಯಿನೂ ಎಲ್ಲ ಸುಲಿದು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ ಕೊಟ್ಟಿದ್ದೀನಿ ನೋಡಿರಿ. ಅಂದ್ರೆ ಉಪವಾಸ ಉಪ್ಪು ಹಾಕಿಬಿಟ್ಟು ಅದನ್ನೂ ರೆಡಿ ಮಾಡಿಕೊಟ್ಟು ನಾನು ಸ್ವಲ್ಪ ತಿಂದೆ ರೀ. ತಿಂದು ಸ್ವಲ್ಪ ಹೊತ್ತು ಕುಂತು ಇನ್ನು ಮತ್ತೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಇನ್ನು ಕಸ ಗುಡಿಸೋದು, ಮುಖ ತೊಕ್ಕೊಳ್ಳೋದು, ಮತ್ತು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಫಸ್ಟಿಗೆಲ್ಲ ನೀಟಾಗಿ ಕಸ ಗುಡ್ಸಿದ್ರಾಯ್ತು ಅಂತೇಳಿ ಕಸ ಎಲ್ಲ ಹುಡುಗಿಬಿಟ್ಟು ಈಗಿದ್ರೆ ಮುಖ ತಕ್ಕೊಂಡು ಕುಂತಿದ್ದೆ ರೀ. ನನ್ನ ಮಗಳಿದ್ರೆ ಶೇಂಗಾ ಚಕ್ಕಿ ಮಾಡ್ಯಾಳ, ಅಂದ್ರೆ ಈಕಿಗೆ ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತ. ಹಾಗಾಗಿ ನನಗೇನು ಹೇಳಿಲ್ಲ ರೀ, ನಾನು ಸುಮ್ಮನೆ ಹೊರಗಡೆ ಮೊಬೈಲ್ ನೋಡ್ಕೊತ ಕುಂತಿದ್ದೆ. ಬರಾಟಿಗೆ ಚಕ್ಕಿ ಮಾಡಿಟ್ಬಿಟ್ಟು ತಿಂದಿದ್ಲು. ಅಂದರೆ ಟೇಸ್ಟ್ ಆಗಿದ್ದು ರೀ, ನನಗಿಂತ ಬೆಸ್ಟ್ ಮಾಡಿದ್ಲು. ಆದರೆ ಸ್ವಲ್ಪ ಗ್ಯಾಸ್ ಜೋರು ಇಟ್ಟಿದ್ಲು ಕಾಣ್ತೈತಿ, ಸ್ವಲ್ಪ ಹೊತ್ತದಂಗೆ ಅನ್ಸಾಕತ್ತಿತ್ತು. ಅಂದ್ರೆ ಅದು ಪಾಕ ರೀ, ಆದರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ಹಾಗಾದ್ರೆ ಕೊಬ್ಬರಿ ಎಣ್ಣೆ ಏನು ಕಾಸು ಇಟ್ಟಿದ್ದೆ ರೀ, ಎಷ್ಟೋ ಕೊನೆ ಕಾಸು ಇಟ್ಟಿದ್ದು ಇಟ್ಟ ಹೊಂಟೈತೆ ನೋಡ್ರಿ. ಇದು ರೇಟ್ನೂ ಜಾಸ್ತಿ ಐತಿ ಹೊರಗಡೆ ತೊಗೊಳಕ್ಕೆ ಹೋದ್ರೆ, ಅಂದ್ರೆ ತುಪ್ಪದ ಥರ ರೀ ಇದು. ಆ ತುಪ್ಪದಕ್ಕಿಂತ ರೇಟ್ ಜಾಸ್ತಿ ಐತಿ. ಅಂದ್ರೆ ಒಂದೂವರೆ ಎರಡು ಸಾವಿರ ಲೀಟ್ರ್ ಐತಂತ ಹೇಳ್ತಾರೆ. ನಾನು ಭಾಳ ವರ್ಷದಿಂದ ಕೇಳಿದ್ದು, ಒಂದು ಮೂರು ವರ್ಷದಿಂದ ಕೇಳಿದ್ದು, ಒಂದೂವರೆ ಸಾವಿರ ರೂಪಾಯಿ ಹೇಳಿದರು. ಅಂದರೆ ಈ ರೀತಿ ಕೊಬ್ಬರಿ ಎಣ್ಣೆಗೆ ರೇಟ್ ರೀ. ಅಂದ್ರೆ ಇದು ತುಪ್ಪ ಕಾಸ್ದಂಗೆ ಕಾಸಿಬಿಟ್ಟು ತೆಗಿತಾರಲ್ಲ, ನಾವು ಜಾಸ್ತಿ ಕೊಬ್ಬರಿ ಯೂಸ್ ಮಾಡಿಬಿಟ್ರೂ ಬರೋದು ಒಂದು ಸ್ವಲ್ಪ ಎಣ್ಣೆ ಬರೋದು ರೀ. ನಾನು ಎಷ್ಟೋ ತನಕ ಕುದಿಸಿದ್ದೆ ಮತ್ತು ಅದನ್ನೆಲ್ಲ ಹಾಲು ತೆಗೆದ್ಬಿಟ್ಟು ಇಟ್ಟಿದ್ದೆ ರೀ. ಇವಾಗ ಸ್ವಲ್ಪ ಅಂದ್ರೆ ಒಂದು ನೂರು ಗ್ರಾಮ್ ಅಷ್ಟು ಹಾಕ್ತಿರ್ಬೇಕು, ಅಷ್ಟೇ ಬಂದಿತ್ತು. ಅದನ್ನ ಸೋಸಿ ಡಬ್ಬಿಗೆ ಇಟ್ಟಿದ್ದೀನಿ. ಮತ್ತು ಅದು ಏನು ಸೋಸಿದ್ದೀವಲ್ರಿ ಅದನ್ನ ನಾವು ಏನಂತಾರೆ ಅಡುಗೆಗೆ ಯೂಸ್ ಮಾಡ್ಕೋಬೋದು. ಈ ಕಡೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಅವರೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಮೆಣ್ಸಿನ್ಕಾಯಿ ಹುರಿಯಾಕಂತೀನಿ ನೋಡಿರಿ. ಖಾರ ಖಾರ ತಿನ್ಬೇಕು ಅನ್ಸಾಕತ್ತಿತ್ತು, ಅಂದ್ರೆ ಬೆಳ್ಳುಳ್ಳಿ ಹಾಕಂಗಿಲ್ಲ ರೀ, ಹಾಗೆ ಮಾಡಾಕತ್ತಿದ್ದು. ಕರ್ಬೇವು ಸೊಪ್ಪು, ಕೊತ್ತಂಬರಿ, ಇಂಗು, ಜೀರಿಗೆ ಮತ್ತು ಶೇಂಗಾ, ಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿಬಿಟ್ಟು ಚಲೋ ಆಗೋತ್ರಿ. ಬಿಸಿ ಚಪಾತಿ ಸಂಗಟ ಸ್ವಲ್ಪ ಖಾರ ಖಾರವಾಗಿ ಇರುತ್ತಲ್ಲ. ಮತ್ತು ಅವರೆಕಾಯಿ ಪಲ್ಯಕ್ಕೂ ಇದೇ ಚಟ್ನಿ ಹಾಕಿಬಿಟ್ಟು ಮಾಡಕ್ಕೆ ಬರುತ್ತಂಥೇಳಿ ಚಟ್ನಿನೂ ಮಾಡಿಬಿಟ್ಟು ಅವರೆಕಾಯಿ ಪಲ್ಯನೂ ರೆಡಿ ಮಾಡಿದೆ. ಬರೀ ಅವರೆಕಾಯಿ ಹುರಿದ್ಬಿಟ್ಟು ಇದನ್ನು ಚಟ್ನಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇಟ್ಟಿದ್ದೀನಿ ರೀ. ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು, ಏನೂ ಜಾಸ್ತಿ ಹಾಕಿಲ್ಲ ಅಂದ್ರೂ.
ಈಗಿದ್ರೆ ಚಪಾತಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಬೆಳಗ್ಗೆನೇ ಸೀರೆ ಉಟ್ಟಿದ್ದು, ಒಂದು ಸ್ವಲ್ಪನೂ ಹೊಲಸು ಮಾಡ್ಕೊಂಡಿಲ್ಲ, ಅದನ್ನೇ ಹೇಳಾಕತ್ತಿದ್ದೆ ತನಗೆ. ನಾನು ಎಫ್ರಾನ್ ಹಾಕೊಂಡಿಲ್ಲ ಅಂದ್ರೂ ಎಷ್ಟು ನೀಟಾಗಿ ಐತೆ ನೋಡಮ್ಮ, ನೀ ಬರೀ ಒಂದೆರಡು ಬಾಂಡೆ ತೊಳಿಬೇಕಂದ್ರೆ ಮೈಯೆಲ್ಲ ಹೊಲಸು ಮಾಡ್ಕೊಂಡ್ಬಿಡ್ತಿ, ಸ್ವಲ್ಪ ದೂರ ನಿಂತು ನೀಟಾಗೆ ಮಾಡಬೇಕು ಕೆಲಸ ಅಂತ ಹೇಳಾಕತ್ತಿದ್ದೆ ರೀ. ಈಗ ಫೈನಲಿ ಚಪಾತಿನೂ ಮಾಡಾಕಂತೀನಿ ನೋಡ್ರಿ. ಎಲ್ಲ ಪಲ್ಯ ಮತ್ತು ಚಟ್ನಿ ಮಾಡಿಬಿಟ್ಟು ಚಪಾತಿ ಅಷ್ಟು ಮಾಡಿ ಆಮೇಲೆ ನೈವೇದ್ಯಕ್ಕೆ ಏನಿತ್ತಲ್ಲ ಶಿರಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಲಾಸ್ಟಿಗೆ ಶಿರಾ ಮಾಡಿಬಿಟ್ರೆ ಆಯಿತು, ಮತ್ತು ದೇವ್ರಿಗೆ ನೈವೇದ್ಯನೂ ಇಡೋಕ್ಕಾಗುತ್ತೆ, ಮತ್ತು ನಮಗೂ ಬಿಸಿದಿರುತ್ತಲ್ರಿ. ಅದಕ್ಕಾಗಿ ಚಪಾತಿ ಎಲ್ಲ ಮುಗಿಸ್ಬಿಟ್ಟು ಮುಖ ಮತ್ತು ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ಶಿರಾ ಮಾಡಾಕಂತೀನಿ ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊತೀನಿ, ಜಾಸ್ತಿ ಮಾಡಿಬಿಟ್ರೂ ಖರ್ಚಾಗಂಗಿಲ್ಲಲ್ರಿ. ಒಂದು ಬಟ್ಲಷ್ಟು ನಾವು ರವೆ ತೊಗೊಂಡು ಶಿರಾ ಮಾಡಿಬಿಟ್ರೆ ಏನೈತಲ್ಲ ನಾಲ್ಕು ಜನಕ್ಕೆ ಒಂದೊಂದು ಬಟ್ಲ ಬರುತ್ತೆ ರೀ. ಹಾಗಾಗಿ ಅಂದ್ರೆ ಒಂದು ಬಟ್ಲ ರವೆ ತೊಗೊಂಬಿಟ್ರೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕಬೇಕಾಗುತ್ತೆ. ಚಲೋತ್ನಾಗೆ ಹುರಿಬೇಕ್ರಿ ಅದು ರವೆ. ಅವಾಗ ಅದು ಶಿರಾ ಏನೈತಲ್ಲ ಜಿಗುಟ್ ಆಗಂಗಿಲ್ಲ. ನಾವು ರವೆ ಸರಿಯಾಗಿ ಹುರಿಲಿಕ್ಕಂದ್ರೆ ಏನೈತಲ್ಲ ಅದು ಶಿರಾ ಸರಿಯಾಗಿ ಆಗಂಗಿಲ್ಲ ರೀ. ಅಂದ್ರೆ ಜಿಗುಟ್ ಜಿಗುಟ್ ಥರ ಅನ್ಸುತ್ತೆ. ಯಾವಾಗಲೂ ನಾವು ಶಿರಾ ಮಾಡ್ಬೇಕಂದ್ರೆ ತುಪ್ಪ ಒಳಗೆ ರವಾನ ಚಲೋತ್ನಾಗೆ ಅಥವಾ ಎಣ್ಣೆನೂ ಹಾಕಿಬಿಟ್ಟು ಮಾಡ್ಬೋದು. ಆದರೆ ತುಪ್ಪ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಗುತ್ತೆ ರೀ. ರವೆ ಚಲೋತ್ನಾಗ ಹುರ್ಕೊಂಬಿಟ್ಟು ಈ ಕಡೆ ಬಿಸಿನೀರನ್ನು ಇಟ್ಟಿದ್ದೆ ರೀ, ಅಂದ್ರೆ ನೀರು ಕಾಸಕ್ಕೆ ಇಟ್ಟಿದ್ದೆ. ಬಿಸಿನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಅದು ಗಟ್ಟಿ ಎಲ್ಲ ಆದಮೇಲೆ ಅಂದರೆ ಚಲೋತ್ನಾಗ ಕುದ್ಮೇಲೆ ಲಾಸ್ಟಿಗೆ ಸಕ್ಕರೆ ಮತ್ತು ತುಪ್ಪ ಏಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಹುರಿದಿಟ್ಟಿದ್ದು ಹಾಕಿಬಿಟ್ರೆ ಆಯಿತು. ಮಸ್ತಾಗಿ ಶಿರಾನೂ ರೆಡಿ ಆಗುತ್ತೆ ನೋಡಿರಿ. ಐದು ನಿಮಿಷ ಒಳಗಡೆ ಶಿರಾ ರೆಡಿ ಮಾಡಿದ್ದು, ಅದನ್ನೇನು ಜಾಸ್ತಿ ದೊಡ್ಡ ಕೆಲಸ ಇಲ್ಲ ರೀ. ಈಗಿದ್ರೆ ನಾನು ಶಿರಾ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ದೇವರಿಗೆ ದೀಪ ಹಚ್ಚಿ ನೈವೇದ್ಯ ಮಾಡೋಣಂತ ಅದು ಆಕಳದ್ದು ಕುಳ್ಳಿರುತ್ತಲ್ರಿ, ಅದನ್ನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಧೂಪ ಹಾಕೋದು. ಬೆಳಿಗ್ಗೆನೂ ಹಾಕೋದ್ರಿ ಮತ್ತು ಸಂಜೆ ಮುಂದಾಗೂ ಹಾಕಬೇಕು. ಅಂದರೆ ಕುಳ್ಳು ಸ್ವಲ್ಪ ಜಾಸ್ತಿ ಇಲ್ಲ ರೀ, ಸ್ವಲ್ಪ ಅದಾವೆ, ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಅಂದರೆ ಇವಾಗಂತೂ ಸಿಗಂಗಿಲ್ಲ ರೀ. ನಾನು ಆಕಳ ಸಗಣಿ ತಂದುಬಿಟ್ಟು ರೆಡಿ ಮಾಡಿ ಇಟ್ಟಿರ್ತೀನಿ ಅಮಾಸಿಗೊಮ್ಮ ಹುಣ್ಣಿಮೆಗೊಮ್ಮ ಧೂಪ ಹಾಕಕ್ಕಂತೇಳಿ. ಈಗಿದ್ರೆ ನೈವೇದ್ಯ ಏನು ರೆಡಿ ಮಾಡಿದ್ದೆಲ್ಲ ಫಸ್ಟಿಗೆ ದೀಪ ಹಚ್ಚಿ ನೈವೇದ್ಯನೂ ದೇವ್ರಿಗೆ ಹಿಡಿದ್ಬಿಟ್ಟು ಲಾಸ್ಟಿಗೆ ಧೂಪ ಅಷ್ಟು ಹಾಕಿಬಿಟ್ರೆ ಆಯಿತು. ಧೂಪ ಹಾಕೋದು ಒಳ್ಳೇದಂತಾರು, ಹಾಗಾಗಿ ಧೂಪ ಎಲ್ಲ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿ ಒಂದು ಹತ್ತು ನಿಮಿಷ ಕುಂತು ಇನ್ನು ಊಟ ಸ್ಟಾರ್ಟಾಗಿ ಮಾಡಿದ್ವಿ ನೋಡಿರಿ. ಅಂದರೆ ಏಳು ಗಂಟೆ ಆಗಿತ್ತು. ಅಂದರೆ ಜಲ್ದಿ ಉಂಡಷ್ಟೇ ಬೆಸ್ಟ್ ಅಲ್ರಿ. ಬೆಳಗ್ಗೆಯಿಂದ ಉಪವಾಸ ಇದ್ದಿರ್ತೀವಿ ಮತ್ತು ಜಲ್ದಿ ಉಂಡ್ರೆ ಡೈಜೆಷನು ಆಗುತ್ತೆ. ನಾವಂತೂ ಏಳು ಏಳುವರೆಗೆ ಎಂಟು ಗಂಟೆ ತನಕ ಊಟ ಮಾಡಿಬಿಡ್ತೀವಿ. ಆದಷ್ಟು ಜಲ್ದಿ ಉಂಡ್ರೆ ಬೆಸ್ಟ್ ಅನ್ಸುತ್ತೆ ರೀ. ಈಗಿದ್ರೆ ಎಲ್ಲರಿಗೆ ಪ್ಲೇಟ್ ಹಚ್ಚಿ ಇಡಾಕಂತಿದ್ದು ನೋಡ್ರಿ. ನಮ್ಮ ಮನೆಯವ್ರಿಗೆ ಕರೆ ಹಾಕಂತಿದ್ದೆ, ತನಗೂ ಕರೆ ಹಾಕತ್ತಿದ್ದೆ. ಮನು ಇದ್ರೆ ಎನ್ ಸಿ ಸಿ ಕ್ಲಾಸಿಗೆ ಹೋಗಿದ್ದಾರೆ ರೀ. ಬರೋ ಮುಂದಾಗ ಅವ್ರ ಫ್ರೆಂಡ್ಸ್ ಸಿಕ್ಕಂತ, ಮಮ್ಮಿ ಸ್ವಲ್ಪ ಲೇಟ್ ಆಗುತ್ತೆ, ನಮ್ಮ ಫ್ರೆಂಡ್ಸ್ ಸಂಗಟ ಚಹಾ ಕುಡಿಯಾಕೆ ಹೊಂಟೀನಿ ಅಂತ ಅನ್ನಕತ್ತಿದ್ದಾರೆ. ಅಂದರೆ ಎಲ್ಲೇ ಅರ್ಧ ತಾಸು ಹೋಗ್ಬೇಕಂದ್ರೂ ಹೇಳ್ಬಿಟ್ಟನೇ ಹೋಗೋದು. ಫೋನ್ ಮಾಡಿದ್ದ, ಅರ್ಧ ತಾಸು ಲೇಟ್ ಆಗುತ್ತೆ ಮಮ್ಮಿ, ನೀವು ಊಟ ಮಾಡ್ತೀರಿ ಮಾಡ್ರಿ ಅಂತ ಅಂದ್ಕೂಡಲೇ ನಾವು ಊಟ ಮಾಡಾಕಂತೀವಿ ನೋಡ್ರಿ. ಶಿರಾ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅವರಿಕಾಯಿ ಪಲ್ಯ ಮತ್ತು ಮಧ್ಯಾಹ್ನ ಮಾಡಿದ್ದು ಸಾಂಬಾರು ಅನ್ನ ಇತ್ತಲ್ಲ ಅದನ್ನೇ ಊಟ ಮಾಡಾಕತ್ತಿದ್ದು. ಅನ್ನ ಸಾಂಬಾರು ಏನು ಮಾಡಕ್ಕೆ ಹೋಗಿಲ್ಲ ರೀ, ಐತೆ ಅಂಥೇಳಿ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.